57ನೇ CCH ನ್ಯಾಯಾಲಯದಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ ನಡೀತಿದೆ. ವಾದ ವಿವಾದಗಳು ಎಲ್ಲಿಗೆ ಬಂದು ನಿಂತಿದ್ದಾವೆ ಅಂದರೆ, ಆಲ್ಮೋಸ್ಟ್ ಈಗಿನ ಸ್ಥಿತಿ ನೋಡಿಕೊಂಡ್ರೆ ದರ್ಶನ್ ಅವರು ಸೇಫ್ ಆದರು ಅನ್ನುವ ಚರ್ಚೆಗಳು ನ್ಯಾಯಾಲಯದ ಆವರಣದಲ್ಲಿ ಕೇಳಿ ಬರ್ತಿರುವಂಥದ್ದು. ತೀರ್ಪಿನ್ನೂ ಬಂದಿಲ್ಲ. ಘನವತ್ತ ನ್ಯಾಯಮೂರ್ತಿಗಳು ಅದನ್ನು ಹೇಳಬೇಕಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ರೇಣುಕಾಸ್ವಾಮಿ ಅವರ ತಾಯಿ ಬಹುಮುಖ್ಯವಾಗಿ, ತಂದೆ ಕೂಡ, ಅವರು ಕೊಡ್ತಿರುವಂತಹ ಹೇಳಿಕೆಗಳು ಪಾರ್ಟಿ ಸವಾಲಿನ ಸಂದರ್ಭದಲ್ಲಿ, ಕ್ರಾಸ್ ಎಕ್ಸಾಮಿನೇಷನ್ ಸಂದರ್ಭದಲ್ಲಿ, ಇದೆ CV Nagesh ಅವರ ಮುಂದೆ, ಬಾಲನ್ ಅವರ ಮುಂದೆ ಹೇಗಿದೆ ಅಂದರೆ, ಈ ಕೇಸ್ ನಿಲ್ಲಲ್ಲ. 8 ಪಾಯಿಂಟ್ಗಳು ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ವರವಾಗುವ ಸಾಧ್ಯತೆಗಳಿದೆ. ಯಾವುದದು ಪಾಯಿಂಟ್ ಏನು ಸಂಪೂರ್ಣವಾಗಿ ನಿಮಗೆ ಹೇಳ್ತೀನಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ಕಾರಣ ಇಷ್ಟೇ, ಇದು ಕಾನೂನಿನ ವಿಚಾರ. ಒಂದು ಸಣ್ಣದು ವ್ಯತ್ಯಾಸ ಆದರೂ ನಿಮಗೆ ಅರ್ಥ ಆಗೋದು ಕಷ್ಟ ಆಗಬಹುದು. ಯಾಕೆ 8 ಪಾಯಿಂಟ್ಸ್ ಅಂದರೆ, ಒಂದು ಡಿಫೆನ್ಸ್ ಅಂದರೆ ಈಗ ಯಾರು ಆರೋಪ ಹೊತ್ತಿದ್ದಾರೆ ಅವ್ರ ಕಡೆಯ ವಾದ ಯಾರು ಮಂಡಿಸ್ತಾರೆ, ಅಡ್ವೊಕೇಟ್ಸ್, ಅವ್ರನ್ನ ಡಿಫೆನ್ಸ್ ಅಂತ ಕರೀತಾರೆ. ಯಾರೀಗ ಸರ್ಕಾರದ ಪರವಾಗಿ ಪ್ರಸನ್ನ ಅವರೇನು ಧ್ವನಿ ಎತ್ತಿದ್ದಾರೆ ಅಥವಾ ಸರ್ಕಾರದ ಪರವಾಗಿ ವಾದ ಮಂಡಿಸ್ತಾರೆ, ಅವರನ್ನು ಪ್ರಾಸಿಕ್ಯೂಷನ್ ಅಂತ ಕನ್ಸಿಡರ್ ಮಾಡ್ತಾರೆ. ಒಂದು ಸಂದರ್ಭಕ್ಕೆ ರೇಣುಕಾಸ್ವಾಮಿ ಅವರ ತಾಯಿ ರತ್ನಪ್ರಭಾ ಅವರ ಹೇಳಿಕೆಗಳು ಪ್ರಾಸಿಕ್ಯೂಷನ್ಗೆ ವಿರುದ್ಧವಾಗಿವೆ, ಅಂದರೆ ದರ್ಶನ್ ಅವರ ಪರವಾಗಿವೆ. ಈಗಾಗಲೇ ಪ್ರಸನ್ನ ಕುಮಾರ್ ಅವರು ಕೋರ್ಟ್ಗೆ ಅದನ್ನೇ ಮನವಿ ಮಾಡಿಕೊಂಡಿರುವಂಥದ್ದು. Rathnaprabha ಅವರನ್ನ ನೀವು ಹಾಸ್ಟೆಲ್ ವಿಟ್ನೆಸ್, ಪ್ರತಿಕೂಲ ಸಾಕ್ಷಿ ಅಂತ ಕನ್ಸಿಡರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರುವಂಥದ್ದು. ಯಾಕೆ, ಏನಿದು ಪ್ರತಿಕೂಲ ಸಾಕ್ಷಿ ನಾನು ನಿಮ್ಗೆ ಹೇಳ್ತೀನಿ. ಸೋಮವಾರ ಘನವೆತ್ತ ನ್ಯಾಯಮೂರ್ತಿಗಳು ಆ ಬಗ್ಗೆ ಒಂದು ಕನ್ಸಿಡರೇಷನ್ ಮಾಡ್ತಾರೆ, ತಗೋಬೇಕಾ ಬೇಡವಾ ಪ್ರತಿಕೂಲ ಸಾಕ್ಷಿ ಅಂತ ಕನ್ಸಿಡರ್ ಮಾಡ್ತಾರಾ. ಆಮೇಲೆ ಏನಾಗುತ್ತೆ ಅದು ಕೂಡ ಮುಖ್ಯ. ನೋಡಿ, ಇಲ್ಲಿ 8 ಸಂದರ್ಭದಲ್ಲಿ 8 ಹೇಳಿಕೆಗಳು, ಅಂದರೆ ಹೇಳಿಕೆ ಏನಾಗಿದೆ ಅಂದರೆ ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಈಗ ತನಿಖೆಯ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಡೋದು, ಆಮೇಲೆ ಕೋರ್ಟ್ನ ಮುಂದೆ ಸಾಕ್ಷಿ ನುಡಿಬೇಕಾದ್ರೆ ಮತ್ತೊಂದು ಹೇಳಿಕೆ ಕೊಡೋದು, ಅದು ದ್ವಂದ್ವ ಹೇಳಿಕೆ ಆಗತ್ತೆ. ಆಗ ಕೇಸೇ ನಿಲ್ಲೋದಿಲ್ಲ. ನೋಡಿ, ಶವ ತನಿಖೆಯ ಸಂದರ್ಭ ಇದೇ ರತ್ನಪ್ರಭಾ ಅವರು, ಪೊಲೀಸರು ನಮಗೆ, ಅಂದರೆ ಪೊಲೀಸ್ ಮತ್ತು ಪೊಲೀಸ್ ಕಮಿಷನರ್ ಅವರ ಮುಂದೆ ಹೇಳಿಕೆ ಕೊಟ್ಟಂತಹ ಸಂದರ್ಭದಲ್ಲಿ ನಮಗೆ ಮಗನ ಮೊಬೈಲ್ ಗೊತ್ತು ನನಗೆ, ಇದೇ ಮೊಬೈಲ್ ಇದೇ ನಾನು ನೋಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಕೋರ್ಟಲ್ಲಿ ಹೇಳ್ತಾರೆ ಮಗನ ಮೊಬೈಲ್ ನನಗೆ ಗೊತ್ತಿಲ್ಲ.
ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ಸಣ್ಣ ಸಣ್ಣ ವಿಚಾರ ನಾನು ನಿಮಗೆ ಆರಂಭದಲ್ಲೇ ಹೇಳಿದೆ. ಅವರ ಫೋನ್ ಏನಿತ್ತು, ಆ ಫೋನೇ ಸಿಕ್ಕಿಲ್ಲ ಈ ಕೇಸಲ್ಲಿ. ಈ ಕೇಸ್ ನಿಂತಿರುವಂಥದ್ದೇನೆ ಅವರ ಫೋನ್ ಮೇಲೆ. ಡೂಪ್ಲಿಕೇಟ್ ಸಿಮ್ ತಗೊಂಡು ಅದರಲ್ಲಿ ಏನೇನಿತ್ತು ಅಂದರೆ ಏನೆಲ್ಲ ಮೆಸೇಜ್ ಹೋಗಿತ್ತು, ಏನು ಬಂದಿತ್ತು, ಏನು ಮಾತಾಡಿದ್ರು, ಯಾರ ಜೊತೆಲಿ, ಎಲ್ಲವೂ ಕೂಡ ತಗೊಂಡಿದ್ದಾರೆ ಪೊಲೀಸರು, ತನಿಖಾಧಿಕಾರಿಗಳು. ಈ ನೆಲದ ಕಾನೂನಿನಲ್ಲಿ ನಿಮಗೆ ಎಮೋಷನ್ಗೆ ನಾಲ್ಕಣಿ ಬೆಲೆ ಇರೋದಿಲ್ಲ, ಎವಿಡೆನ್ಸ್ ಮುಖ್ಯ. ನಾನು ತುಂಬ ಸಂದರ್ಭಗಳಲ್ಲಿ ನಿಮಗೆ ಇದನ್ನು ಹೇಳಿದ್ದೀನಿ. ಎರಡನೇದು ಇಂಥದ್ದೇ ಹೇಳಿಕೆ ಅಂದರೆ, ಅವತ್ತು ಮಧ್ಯಾಹ್ನ 2:43, 45 ಹೊತ್ತಿಗೆ ನನ್ನ ಮಗ ನನಗೆ ಫೋನ್ ಮಾಡಿದ್ದ ಅಂತ ತನಿಖಾಧಿಕಾರಿಗಳ ಮುಂದೆ ರತ್ನಪ್ರಭಾ ಅವರು ಹೇಳಿದರು. ಆದರೆ ಕೋರ್ಟಲ್ಲಿ ಹೇಳ್ತಾರೆ, ಕೋರ್ಟಲ್ಲಿ ಹೇಳಿದ್ರು ಹೌದು ಫೋನ್ ಮಾಡಿದ್ದ ನನಗೆ ಅಂತ. ಆದರೆ ಆ ಸಾಕ್ಷಿನ ಹುಡುಕ್ತಾ ಹೋದಾಗ ಅವತ್ತು ಆ ಸಮಯಕ್ಕೆ ಸರಿಯಾಗಿ ಮಧ್ಯಾಹ್ನ 2:43, 45 ಹೊತ್ತಿಗೆ ರೇಣುಕಾಸ್ವಾಮಿ ಫೋನ್ ಮಾಡಲಿಲ್ಲ. ಬದಲಾಗಿ ತಾಯಿ ರತ್ನಪ್ರಭಾ ಅವರ ಫೋನಿಂದ 2 ಸಲ ಫೋನ್ ಕಾಲ್ ಹೋಗುತ್ತೆ. ಆದರೆ ಹೇಳಿದ್ದೇನು ಹೇಳಿಕೆ, ಆತನೇ ನನಗೆ ಮಾಡಿದ್ದ ಅಂತ. ಈ ಎರಡನೇ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇದ್ದು ಇಂಥದ್ದೇ ಒಂದು ಪಾಯಿಂಟ್, ಸಿಮ್ ಕಾರ್ಡ್ ಯಾರ್ದು? ಎರಡೂ ಸಿಮ್ ಕಾರ್ಡ್ ಮಗ ಬಳಸ್ತಿದ್ದ ಅಂತ ಹೇಳ್ತಾರೆ ಪೊಲೀಸರು ಮುಂದೆ. ಆದರೆ ಕೋರ್ಟಲ್ಲಿ ಏನು ಹೇಳ್ತಾರೆ, ನನಗೆ ನಂಬರೇ ಗೊತ್ತಿಲ್ಲ ಅಂತಾರೆ. ಅವ್ರ ತಾಯಿ ಪಾಪ, ಅವರ ವಯಸ್ಸು, ಅವರ ಜ್ಞಾನ ಎಲ್ಲವೂ ಕೂಡ ಕನ್ಸಿಡರ್ ಆಗಬೇಕು, ಇಲ್ಲ ಅಂತಲ್ಲ. ಯಾಕಂದರೆ ರೇಣುಕಾಸ್ವಾಮಿ ತುಂಬ ನಿರ್ದಯವಾಗಿ ಸಾವನ್ನಪ್ಪಿತ್ತು, ಕೊಲೆ ಆಗಿತ್ತು. ಯಾರೇ ಇರಬಹುದು ಆ ಕೊಲೆಯಲ್ಲಿ ಭಾಗಿಯಾದವರು, ಅವ್ರಿಗೆ ಶಿಕ್ಷೆ ಆಗುತ್ತೆ ಈ ನೆಲದ ಕಾನೂನಿನ ಪ್ರಕಾರ. ನೋಡಿ, ಇನ್ನು ವಾಸ್ತವಕ್ಕೆ ಹೋದರೆ ಒಂದು ಸಿಮ್ ಅವ್ರ ತಂದೆ ಹೆಸರಲ್ಲಿದೆ, ಕಾಶಿನಾಥಯ್ಯ ಅವರ ಹೆಸರಲ್ಲಿದೆ. ಮತ್ತೊಂದು ಸಿಮ್ ಮೇ ಬಿ ಅವರ ಹೆಸರಲ್ಲಿ ಇರಬಹುದು, ರೇಣುಕಾಸ್ವಾಮಿ ಅವರ ಹೆಸರಲ್ಲಿ ಇರಬಹುದು. ತನಿಖೆಯ ಸಂದರ್ಭದ ಹೇಳಿಕೆಗೂ ಕೋರ್ಟ್ನಲ್ಲಿ ಕೊಡ್ತಿರುವಂತಹ ಹೇಳಿಕೆಗೂ ತುಂಬ ವ್ಯತ್ಯಾಸ ಇದೆ. ಇದಕ್ಕಿಂತಲೂ ಮಿಗಿಲಾಗಿ ತನಿಖೆ ವೇಳೆ ಅಲ್ಲಿ ಬಾಡಿ ಎಕ್ಸಾಮೈನ್ ಮಾಡೋ ಸಂದರ್ಭದಲ್ಲಿ ಯಾವುದರಿಂದ ಹೊಡೆದಿದ್ರು ಆ ವೆಪನ್ನನ್ನು ಕೂಡ, ಮಾರಕಾಸ್ತ್ರವನ್ನು ಕೂಡ ನನಗೆ ತೋರಿಸಿದ್ರು ಅಂತ ಹೇಳ್ತಾರೆ. ವಾಸ್ತವದಲ್ಲಿ ಪೊಲೀಸರು ಯಾವುದನ್ನು ಕೂಡ ತೋರಿಸಿಯೇ ಇರಲಿಲ್ಲ. ಇವು ನೋಡಿ ನಿಮಗೆ ಆಲ್ಮೋಸ್ಟ್ 4 ಪಾಯಿಂಟಲ್ಲೂ ಕೂಡ ಅವ್ರ ತಾಯಿ ತುಂಬ ಅಂದರೆ ತುಂಬ ಗೊಂದಲದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ದ್ವಂದ್ವ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೂ ಮುಖ್ಯವಾಗಿ ನೋಡಿ, ಸ್ನೇಹಿತರೊಂದಿಗೆ ಊಟಕ್ಕೆ ಹೋಗಿದ್ದ ಅನ್ನುವ ವಿಚಾರದಲ್ಲೂ ಕೂಡ ರೇಣುಕಾಸ್ವಾಮಿ ಅವರ ತಾಯಿಯ ಹೇಳಿಕೆ ದ್ವಂದ್ವ ಅನ್ಸುತ್ತೆ. ನೋಡಿ, ನಾಲ್ವರ ಜೊತೆಲಿ ಸ್ನೇಹಕ್ಕೆ ಊಟಕ್ಕೆ ಸ್ನೇಹಿತರ ಜೊತೆಲಿ ಹೋಗಿದ್ದ ಪೊಲೀಸರಿಗೆ ನೀಡಿದ್ದಂತಹ ಹೇಳಿಕೆಯಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಆದರೆ ನ್ಯಾಯಾಲಯದ ಮುಂದೆ ಇದನ್ನು ಒಪ್ಕೊಳ್ಳೋದಿಲ್ಲ. ಇನ್ನೂ ಮುಖ್ಯವಾಗಿ ಆ ಬಟ್ಟೆ ಯೂನಿಫಾರ್ಮ್ ಹಾಕೊಂಡು ಹೋಗಿದ್ನಾ, ಯೂನಿಫಾರ್ಮ್ ಕೆಲಸಕ್ಕೆ ಹೋಗ್ಬೇಕಾದ್ರೆ, ಫಾರ್ಮಸಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ತಿದ್ದ. ಆದರೆ ನಾಪತ್ತೆಯಾದ ದಿನ ಸಮವಸ್ತ್ರ ಧರಿಸಿರ್ಲಿಲ್ಲ. ಆದರೆ ಅವ್ರ ತಾಯಿ ಹೇಳ್ತಾರೆ, ಈ ಯೂನಿಫಾರ್ಮ್ ಬಗ್ಗೆ ಕೂಡ ಹೇಳಿದ್ದಾರೆ, ಅಲ್ಲೂ ಕೂಡ ವ್ಯತ್ಯಾಸ ಆಗಿದೆ. ನನ್ನ ಮಗ ಎಂದೂ ಬಾರ್ಗೋದವನಲ್ಲ ಅಂತ ಹೇಳಿಕೆ ಕೊಡ್ತಾರೆ. ಆದರೆ CCTV footage ತುಂಬ ಸ್ಪಷ್ಟವಾಗಿ ಆತ ಬಾರ್ಗೋಗಿದ್ದ ಅಂಶವನ್ನು ಕೂಡ ಡಿಫೆನ್ಸ್ ಪರ ವಕೀಲರು ಸಾಬೀತುಪಡಿಸಿದ್ದಾರೆ, ಮಂಡಿಸಿದ್ದಾರೆ. ತಮ್ಮ ವಾದವನ್ನು ಸಾಬೀತುಪಡಿಸಿದ್ದಾರೆ ಅನ್ನೋದಕ್ಕಿಂತಲೂ ಮಂಡಿಸಿದ್ದಾರೆ. ಇನ್ನೂ ಇಂಪಾರ್ಟೆಂಟ್ ನೋಡಿ, ಆರಂಭದಲ್ಲಿ ನಮಗೆ ಯಾವ ಹಣಕಾಸಿನ ನೆರವು ಬೇಡ ಅನ್ನೋದನ್ನ ತಂದೆ ತಾಯಿ ಇಬ್ಬರೂ ಕೂಡ ಹೇಳಿದರು. ಆ ನಂತರದಲ್ಲಿ ಅವರ ಹೇಳಿಕೆ ಡಿಜಿಟಲ್ ಮಾಧ್ಯಮಗಳಲ್ಲಿ ಅಥವಾ TV ಮಾಧ್ಯಮಗಳಲ್ಲಿ ದಾಖಲಾಗಿರೋ ಪ್ರಕಾರ, ಹೌದು ಯಾರಾದರೂ ಸಹಾಯ ಮಾಡಿದ್ರೆ ನನ್ನ ಸೊಸೆ, ಆಕೆ ಮಗು ಇದೆ, ತುಂಬ ವೈಯಕ್ತಿಕ ವಿಚಾರ ಆದರೂ ಕೂಡ ಕೋರ್ಟ್ ಇವನ್ನೆಲ್ಲ ಕೇಳಲ್ಲ, ಎಮೋಷನ್ ಕೇಳಲ್ಲ, ಎವಿಡೆನ್ಸ್ ಇಂಪಾರ್ಟೆಂಟ್. ಇಲ್ಲಿ ತುಂಬ ಇಂಪಾರ್ಟೆಂಟ್ ಅನ್ಸುವಂಥದ್ದು ಇನ್ನೊಂದೇನೆಂದರೆ, ಆ ತಾಯಿ ಹೇಳಿಕೆ ಬದಲಿಸ್ತಿರೋದಕ್ಕೆ ಪ್ರಭಾವ ಏನಾದರೂ ಇರಬಹುದಾ ಅನ್ನೋ ನಿಟ್ಟಿನಲ್ಲೂ ಕೂಡ ಹೆಚ್ಚುವರಿಯಾಗಿ ಕೋರ್ಟ್ ಕನ್ಸಿಡರ್ ಮಾಡುತ್ತೆ. ಅರೆ ಈಗ ಪ್ರಸನ್ನಕುಮಾರ್ ಅವರು ಏನು ಹಾಸ್ಟೈಲ್ ಸಾಕ್ಷಿ ವಿಟ್ನೆಸ್ ಅಂತ ಕನ್ಸಿಡರ್ ಮಾಡಿ, ಪ್ರತಿಕೂಲ ಸಾಕ್ಷಿ ಅಂದರೆ ಒಬ್ಬ ಸಾಕ್ಷಿಯು ತಾನು ಸಾಕ್ಷಿ ಹೇಳಬೇಕಾದ ಪಕ್ಷಕ್ಕೆ ವಿರುದ್ಧವಾಗಿ ಅಥವಾ ಕ್ಲೈಂಟ್ಗೆ ಹಾನಿಯಾಗುವಂತೆ ಸಾಕ್ಷಿ ಹೇಳಿದಾಗ ಅಥವಾ ವರ್ತಿಸಿದಾಗ ನ್ಯಾಯಾಧೀಶರು ಅವರನ್ನ ಹಾಸ್ಟೈಲ್ ವಿಟ್ನೆಸ್ ಅಂತ ಘೋಷಿಸ್ತಾರೆ. ಆಗ ಈಗ ನೋಡಿ, ಪ್ರಸನ್ನಕುಮಾರ್ ಅವರೇ ಹೇಳ್ತಿರುವಂಥದ್ದು ಪ್ರತಿಕೂಲ ಸಾಕ್ಷಿ ಅಂತ ಕನ್ಸಿಡರ್ ಮಾಡಿ ನಾವು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀವಿ ಅಂದರೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಪ್ರಸನ್ನಕುಮಾರ್ ಅವ್ರಿಗೂ ಪ್ರಾಸಿಕ್ಯೂಷನ್ಗೂ ಕೂಡ ಅವಕಾಶ ಕೊಡುತ್ತೆ. ಆ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಕೂಡ ಕ್ರಾಸ್ ಎಕ್ಸಾಮಿನ್ ಮಾಡಬೇಕಾದ್ರೆ ಅವರ ಮೊದಲಿನ ಹೇಳಿಕೆಗೆ ಸರಿದಾರಿಗೆ ತರುವಂತಹ ಅಥವಾ ಓ ನೀವು ಹೇಳಿದ ಈ ರೀತಿನ ಅನ್ನೋದನ್ನ ಪೀಠಕ್ಕೆ ಅರ್ಥ ಮಾಡಿಸಿದ್ರೆ ಆ ಸಾಕ್ಷಿಯನ್ನ ಉಳಿಸಿಕೊಳ್ಳಬಹುದು ಅಥವಾ ಅಳಿಸಿ ಹಾಕಬಹುದು. ಆದರೆ ಮೇಲ್ನೋಟಕ್ಕೆ ಈ 8 ಏನು ಹೇಳಿಕೆಗಳಿದ್ದಾವೆ, ರತ್ನಪ್ರಭಾ ಅವರ ಹೇಳಿಕೆ ಎಲ್ಲ ಒಂದು ಕಡೆ ದರ್ಶನ್ ಅವರಿಗೆ ವರವಾಗುವ ಸಾಧ್ಯತೆಗಳು ಹೆಚ್ಚಾಗ್ತಿದೆ. ನಾನು ಆರಂಭದಲ್ಲೇ ಹೇಳಿದ್ದೀನಿ, ಇಲ್ಲಿ ಎಮೋಷನ್ಗೆ ನಾಲ್ಕಾಣಿ ಬೆಲೆ ಇಲ್ಲ, ಎವಿಡೆನ್ಸ್ ಇಂಪಾರ್ಟೆಂಟ್. ಜೊತೆಯಲ್ಲಿ ಸತ್ತ ಯಾರೇ ಆಗಿರಲಿ, ಅದು ರೇಣುಕಾಸ್ವಾಮಿ ಆಗಿರಲಿ, ಯಾರೇ ಆಗಿರಲಿ, ಕೊಲೆ ಆಗಿದ್ರೆ ಶಿಕ್ಷೆ ಆಗಬೇಕು. ಆದರೆ ಈ ಪ್ರಕರಣದಲ್ಲಿ ಏನಾಗ್ತಿದೆ, ಎಲ್ಲ ಒಂದು ಕಡೆ ಪೊಲೀಸರೇ ಏನಾದ್ರೂ ಒಂದು ನರೇಟಿವ್ ಸೆಟ್ ಮಾಡಿಬಿಟ್ರಾ ಅನ್ನೋ ಅನುಮಾನ ಇರೋ ಸಂದರ್ಭದಲ್ಲಿ, ಯಾಕಂದರೆ ಘನವೆತ್ತ ಕೋರ್ಟ್ ಯಾವುದು ಸರಿ ಯಾವುದು ತಪ್ಪು, ನಿಜವಾಗ್ಲೂ ಇವೆಲ್ಲ ಕಲ್ಪಿತ ಸಾಕ್ಷಿಗಳ ಒಂದು ಪಟ್ಟಿ ಕಟ್ಟಿರಬಹುದಾ ಅನ್ನೋದನ್ನು ಕೂಡ ಕನ್ಸಿಡರ್ ಮಾಡುತ್ತೆ. ನೋಡಿ, ಈ ಹಂತಕ್ಕಾಗ್ಲೇನೆ ದರ್ಶನ್ ಅವರು ಸಾಕಷ್ಟು ದಿನಗಳ ಕಾಲ, ತಿಂಗಳ ಕಾಲ ಜೈಲಲ್ಲಿದ್ದಾರೆ, ವಿಚಾರಣಾಧೀನ ಖೈದಿಯಾಗಿ. ವಿಚಾರಣಾಧೀನ ಖೈದಿ, ಸಜಾ ಖೈದಿ ಅಲ್ಲ, ಇಂಪಾರ್ಟೆಂಟ್. ಸಜಾ ಖೈದಿ ಅಂದ್ರೆ ಓ ಇವನೇ ಮಾಡಿರೋದಪ್ಪ, ಓ ಜೈಲ್ಗೆ ಹಾಕಿದ್ದಾರೆ, ತೀರ್ಪು ಕೊಟ್ಟಾದ್ಮೇಲೆ ಹೇಳುವಂಥದ್ದು ಸಜಾ ಖೈದಿಗೆ ವಿಚಾರಣಾಧೀನ ಖೈದಿ. ಆರೋಪ ಇದೆ, ಸಾಬೀತಾಗಬೇಕು. ಅರೆ ರೇಣುಕಾಸ್ವಾಮಿಯವರ ತಾಯಿ ರತ್ನಪ್ರಭಾ ಅವರ ಹೇಳಿಕೆಗಳು ಯಾವ ಕಾರಣಕ್ಕೆ ಕೊಟ್ಟಿದ್ದಾರೋ ಗೊತ್ತಿಲ್ಲ, ದ್ವಂದ್ವ ವ್ಯತ್ಯಾಸ ಆಗ್ತಾನೇ ಇದೆ. ಅದರರ್ಥ ಕೇಸ್ ಎಷ್ಟು ಸ್ಟ್ರಾಂಗ್ ಇದೆ, ತನಿಖಾಧಿಕಾರಿಗಳು ಎಷ್ಟು ಸ್ಟ್ರಾಂಗ್ ಆಗಿ ಸಾಕ್ಷಿಗಳನ್ನು ಒಟ್ಟುಗೂಡಿಸಿದ್ದಾರೆ, ಅಥವಾ ಅದು ನೀವು ವೈಜ್ಞಾನಿಕ ಸಾಕ್ಷಿ ಇರಬಹುದು ಅಥವಾ ನಿಮಗೆ ಡಿಜಿಟಲ್ ಸಾಕ್ಷಿಗಳಿರಬಹುದು, FSL ವರದಿ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್. ಈ ಸಾಕ್ಷಿಗಳ ನಡುವೆ ಹೈ ವಿಟ್ನೆಸ್ಗಳು ಅಥವಾ ಸಾಂದರ್ಭಿಕ ಸಾಕ್ಷಿಗಳು, ಪೊಲೀಸ್ ಅಧಿಕಾರಿಗಳು, ಸುಮಾರು ಸರ್ಕಾರಿ ಅಧಿಕಾರಿಗಳೇ ಆಲ್ಮೋಸ್ಟ್ 64 ಜನ ಇದ್ದಾರೆ ಇಲ್ಲಿ ಸಾಕ್ಷಿಗಳ ಪಟ್ಟಿಯಲ್ಲಿ, 64, 65 ಇದ್ದಾರೆ ಹೆಚ್ಚು ಕಮ್ಮಿ. ಅಷ್ಟು ಜನರನ್ನ ಒಟ್ಟುಗೂಡಿಸಿದ್ರು ಕೂಡ ಇವತ್ತು CV Nagesh ಅವರ ಎದುರಲ್ಲಿ ಅಥವಾ ಬಾಲನ್ ಅವರ ಎದುರಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಪರ ಪ್ರಸನ್ನ ಕುಮಾರ್ ಅವರಿಗೆ ಸವಾಲಾಗ್ತಿದೆ ಅಂದರೆ ಈ ಕೇಸ್ನ ಆಳ ಅಗಲಗಳು ಅಥವಾ ಏನಾಗಬಹುದು ಅನ್ನುವಂತಹ ಅಂದಾಜು ನಿಮಗೂ ಕೂಡ ಸಿಗಬಹುದು. ಈಗಲೂ ಕೂಡ ಹೇಳ್ತಿರುವಂಥದ್ದು, ಕೋರ್ಟ್ ಅಂತಿಮವಾಗಿ ಹೇಳೋ ತನಕ ನೀವು ಕಾಯಬೇಕು. ಈಗ ಹೇಳಿದ್ದೆಲ್ಲವೂ ಕೂಡ ಸರಿ, ಎಲ್ಲವೂ ಕೂಡ ತಪ್ಪು ಅಂತಲ್ಲ. ಯಾಕಂದರೆ ಈ ನೆಲದ ಕಾನೂನು, ಘನವೆತ್ತ ಪೀಠ, ನ್ಯಾಯಪೀಠ ಎಲ್ಲ ಸೂಕ್ಷ್ಮಗಳನ್ನು, ಎಲ್ಲ ಸಾಕ್ಷ್ಯಗಳನ್ನು, ಎಲ್ಲ ವಾದ ವಿವಾದಗಳನ್ನು ಆಲಿಸಿದ ಮೇಲೇನೆ ನೀನು ತಪ್ಪಿತಸ್ಥ ಅಥವಾ ನೀನು ನಿರ್ದೋಷಿ ಅಂತ ಹೇಳುವಂಥದ್ದು ಅದಾಗಬೇಕಿದೆ. ಆದರೆ ಮೇಲ್ನೋಟಕ್ಕೆ ಈ ಥರ ಕೋರ್ಟಲ್ಲಿ ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಿರುವಂತಹ ರತ್ನಪ್ರಭಾ ಅವರ ವಾದ ಅಥವಾ ಸಾಕ್ಷಿ ದರ್ಶನ್ ಅವರಿಗೆ ವರವಾಗುವ ಸಾಧ್ಯತೆ ಇದೆ. ಮೇಲ್ನೋಟಕ್ಕೆ ನಿಮಗೆ ಏನನ್ಸ್ಬೋದು ಈ ಪ್ರಕರಣ ಮತ್ತು ಈ ಸಾಕ್ಷಿಗಳು, ಈ ದ್ವಂದ್ವ ಹೇಳಿಕೆಗಳು? ಕಮೆಂಟ್ ಮಾಡಿ.